Srivarapurna. ಕೆಲವೊಮ್ಮೆ ಅನಿಸುತ್ತೆ ಎಲ್ರಿಗೂ, ಏನಂದರೆ ನಮ್ಮ ಒಂದು ಶಕ್ತಿಯಲ್ಲಿ ನಾವು ಯಾವಾಗಲೂ ಇದೇ ಥರ ಇರ್ತೀವಿ ಅನ್ನೋದು. ಶಕ್ತಿಗಳು ನಮ್ಮ ಒಂದು ಬಲವನ್ನು ಹೆಚ್ಚಿಸಿತು ಅಂದರೆ ನಮ್ಮ ಅಹಂಕಾರ ಕೂಡ ಅದ್ರ ಜೊತೆ ಹೆಚ್ಚುತ್ತಾನೆ ಹೋಗುತ್ತೆ. ಹಾಗೆ ಆ ಶಕ್ತಿಯನ್ನು ಒಳ್ಳೆಯ ಕೆಲಸಕ್ಕೋಸ್ಕರ ನಾವು ಉಪಯೋಗ ಮಾಡ್ಕೊಳ್ತಾ ಇದ್ದರೆ ಅದಕ್ಕೂ ಕೂಡ ಅಡೆತಡೆಗಳು ಕಡಿಮೆ ಏನೂ ಬರೋದಿಲ್ಲ, ಹೆಚ್ಚಿಗೆನೇ ಬರುತ್ತೆ. ಯಾರನ್ನೂ ಬಿಟ್ಟಿಲ್ಲ ಇಂತಹ ಒಂದು ಸಾಧನೆಯ ಸಮಯದಲ್ಲಿ ಅಡಚಣೆಗಳು ಅನ್ನೋದು. ಒಬ್ಬ ಸಂತ ಇರ್ತಾನೆ, ಅವನು ತಪಸ್ವಿ, ಪವಿತ್ರಾತ್ಮನು, ನಿಸ್ವಾರ್ಥಿಯಾಗಿರ್ತಾನೆ. ಅವನು ಇರೋ ಕಡೆ ಹಸು ಮತ್ತು ಹುಲಿ, ತೋಳ ಮತ್ತು ಕುರಿ ಪ್ರೇಮದಿಂದ ಬದುಕ್ತಾ ಇರ್ತವೆ. ಅಂದಮೇಲೆ ಅಂತಹ ಸಂತನ ತಪಶಕ್ತಿ ಎಷ್ಟು ಇದ್ದಿರ್ಬೋದು ಅಂತ ನಾವು ಆಲೋಚನೆ ಮಾಡ್ಬೋದು. ಇದನ್ನು ನೋಡಿ ಸ್ವತಃ ಇಂದ್ರನ ಲೋಕನೇ ನಡುಗತ್ತೆ, ಇಂದ್ರನ ಆಸನ ನಡುಗುತ್ತೆ. ಇಂದ್ರ ಅವನ ತಪಸ್ಸನ್ನು ಭಂಗ ಮಾಡೋಕ್ಕೆ ಉಪಾಯ ಹುಡುಕ್ತಾ ಇರ್ತಾನೆ. ಒಂದಿನ ಇಂದ್ರ ಕ್ಷತ್ರಿಯನ ವೇಷಧಾರಿಯಾಗಿ ಸಂತನ ಆಶ್ರಮಕ್ಕೆ ಬರ್ತಾರೆ. ಇಂದ್ರ ಹೇಳ್ತಾನೆ, ಭಗವಂತ, ಹೇ ತಪಸ್ವಿ, ನಾನು ಕೊಳದಲ್ಲಿ ಸ್ನಾನ ಮಾಡ್ಕೊಂಡು ಬರ್ತೀನಿ, ಅಲ್ಲಿವರೆಗೆ ನಂದು ಈ ಖಡ್ಗವನ್ನು ನಿಮ್ಮ ಸುಪರ್ದಿಗೆ ಕೊಡ್ತೀನಿ, ಇದನ್ನು ನೀವು ನೋಡ್ಕೊಳ್ಳಿ ಅಂತ. ಸಂತ ಒಪ್ಕೊಳ್ತಾನೆ. ಮತ್ತೆ ತಪಸ್ಸಿಗೆ ಧ್ಯಾನಕ್ಕೆ ಕೂರ್ತಾನೆ. ಕೂತ್ಕೊಂಡ್ಮೇಲೆ ಇಂದ್ರ ಅಲ್ಲಿ ಹೊರಟ ಮೇಲೆ ಕೊಳದಲ್ಲಿ ಸ್ನಾನ ಮಾಡೋಕ್ಕೆ ಹೋಗ್ತಾನೆ ಅಂತ ಹೋಗ್ತಾನೆ, ಅಷ್ಟೇ, ಬರೋದಿಲ್ಲ. ಇಂದ್ರನ ಒಂದು ತಂತ್ರಗಾರಿಕೆ ಅಲ್ಲಿ ಫಲಿಸ್ತದೆ. ಸ್ವಲ್ಪ ದಿನ ಉರುಳಿದ ಮೇಲೆ ಸಾಧುವಿನ ಗಮನ ಈ ಕತ್ತಿಯನ್ನು ಬಿಟ್ಟು ಹೋದ ಆ ರಾಜ ಇನ್ನೂ ಬರಲಿಲ್ಲಲ್ಲ, ಎಲ್ಲೋದ ಅನ್ನೋ ಆ ಖಡ್ಗದ ಕಡೆಗೆ ಗಮನ ಹೋಗುತ್ತೆ. ಧ್ಯಾನ ಜಪ ತಪ ಮಾಡುವಾಗ ಪದೇ ಪದೇ ಆ ಖಡ್ಗದ ಮೇಲೆ ಆ ಗಮನ ಹೋಗ್ತಾ ಇರತ್ತೆ. ಆ ಖಡ್ಗ ಎಲ್ಲೂ ಕಳೆದೇ ಹೋಗಬಾರ್ದು, ಯಾರಿಗೂ ಸಿಗಬಾರ್ದು, ಅದನ್ನು ಪುನಃ ಅವನಿಗೆ ತಲುಪಿಸ್ಬೇಕು ಅನ್ನುವಂಥ ಒಂದು ಆ ಉದ್ದೇಶವನ್ನಿಟ್ಕೊಂಡು ಆ ಮನಸ್ಸೆಲ್ಲ ಆ ಖಡ್ಗದ ರಕ್ಷಣೆಯ ಕಡೆಯಲ್ಲೇ ಹೋಗ್ತದೆ. ಸಾಧುವಿನ ಧ್ಯಾನ ಮತ್ತು ಜಪ ಇದರಿಂದ ಕಡಿಮೆ ಆಗ್ತಾ ಹೋಯಿತು. ಅವನ ತಪಶಕ್ತಿಯೆಲ್ಲ ಕಡಿಮೆ ಆಯಿತು. ಅವನ ಗಮನ ಮತ್ತು ಆಲೋಚನೆ ಮತ್ತೆ ಮತ್ತೆ ಖಡ್ಗದ ಕಡೆಗೆ ಹೋಗ್ತಾ ಇತ್ತು. ಖಡ್ಗವನ್ನು ಮತ್ತೆ ಮತ್ತೆ ನೋಡ್ತಾನೆ, ಅದನ್ನೊಮ್ಮೆ ಕೈಯಲ್ಲಿ ಇಟ್ಕೊಳ್ತಾನೆ, ಒರೆಸ್ತಾನೆ, ಇಡ್ತಾನೆ, ದಿನವೂ ಸ್ವಚ್ಛ ಮಾಡ್ತಾನೆ, ಇಡ್ತಾನೆ. ಆಮೇಲೆ ನೋಡ್ತಾನೆ, ಅದನ್ನು ಕೈಯಲ್ಲಿ ಇಟ್ಕೊಂಡ್ಮೇಲೆ ಕ್ಷಾತ್ರ ತೇಜ ಹೇಗೋ ಬಂದೇ ಬಂದುಬಿಡುತ್ತೆ. ಅದನ್ನು ಗಿಡ ಮರಗಳ ಮೇಲೆ ಪ್ರಹಾರ ಮಾಡೋಕ್ಕೆ ಶುರು ಮಾಡ್ತಾನೆ, ಅದನ್ನೂ ಮಾಡ್ತಾನೆ.
ಹಾಗೆ ತಪಸ್ಸು ಕ್ಷೀಣ ಆಗೋಗುತ್ತೆ. ಅವನ ಜೀವನ ಉನ್ನತ ಮಟ್ಟದ ಜೀವನ ಇದ್ದಿದ್ದು ಸಾಮಾನ್ಯತರ ಜೀವನವಾಗಿ, ಅದರಿಂದ ಒಬ್ಬ ಕ್ಷತ್ರಿಯನಂತೆ ಇತರ ಒಂದು ಪ್ರಾಣಿಗಳಿಗೆ ಹಿಂಸೆ ಕೊಡುವಂತಹ ಪ್ರವೃತ್ತಿಗೆ ಬೆಳೆದು ಹೋಗ್ತಾನೆ. ಈ ಕಾರ್ಯ ಸಫಲವಾಯಿತು ಅಂತ ಹೇಳಿ ಇಂದ್ರ ನಿಶ್ಚಿಂತ ಆಗ್ತಾನೆ. ತನ್ನ ಒಂದು ಪದವಿಗೆ ಯಾವುದೇ ಕುತ್ತು ಇನ್ನಿಲ್ಲ ಅನ್ನೋದು. ಹಾಗೆ ನಮ್ಮುದ್ಧಾರ ಮತ್ತು ನಮ್ಮ ಪತನ ಅನ್ನೋದು ನಮ್ಮ ಕೈಯಲ್ಲೇ ಇದೆ ಅನ್ನೋದು. ಅದಕ್ಕೋಸ್ಕರ ಯಾವುದಾದ್ರೂ ಒಂದು ಉನ್ನತ ಮಟ್ಟದ ವಿಚಾರವನ್ನು ನಾವು ಜೀವನದಲ್ಲಿ ಧ್ಯೇಯವನ್ನಾಗಿಸಿಕೊಂಡು ಅದರ ಕಡೆಗೆ ಹೋಗ್ತಾ ಇರಬೇಕಾದ್ರೆ ಈ ಪ್ರಲೋಭನಕಾರಿಯಾದಂತಹ ಈ ವಿಷಯ ವಸ್ತುಗಳಿಂದ ಆದಷ್ಟು ನಾವು ದೂರ ಇರಬೇಕು ಅನ್ನೋದು ಇದರ ಸಾರಾಂಶ. Srivarapurna.